ಪಪ್ಪು,
ಬಾ ಪಪ್ಪು,
ಪಪ್ಪು,
ನಾವು ತೋಟಕ್ಕೆ ಹೋಗೋಣ.
ತೋಟಕ್ಕೆ ಹೋಗೋಣ.
ಹೋಗೋಣ.
ಹೌದು, ಊಟ ಆದಮೇಲೆ
ಅದು ಊಟ ಮಳೆ
ಮಲ್ಗೋದು ಚೆನ್ನಾಗಿರುತ್ತೆ.
ಮಲ್ಲ ಚೆನ್ನಾಗಿದೆ.
ಬಾ ಪಪ್ಪು,
ಬಾಬು
ನನಗೆ
ನನಗೆ
ಆಗಲೇ ನಿದ್ದೆ ಬಂದ್ಬಿಟ್ಟಿದೆ.
ಹಾಗೆ ಇಪ್ಪಂದಿ ಬಂದೈತೆ.
ಹಾಯ್ ಗೆಳೆಯರೇ, ನಾವೆಲ್ಲ ತೋಟಕ್ಕೆ ಹೋಗ್ತಿದ್ದೀವಾ?
ಹಾಕಿದೆ. ನಾವು ಹೋಗ್ತೀವಿ ಬಾಲಿ.
ಹಾಂ ಹೌದು, ಈಗೀಗ ಪಪ್ಪು
ಪಾಪು
ತುಂಬ ಸೋಂಬೇರಿ ಆಗ್ಬಿಟ್ಟಿದ್ದಾನೆ.
ಸುಮ್ಮನೆ ಪಾಪು
ತಿಮ್ಮನ ಥರ ಸೋಂಬೇರಿ.
ತಿನ್ನಾನೆ ತಮ್ಮುದೆ.
ತಿಮ್ಮ,
ನಿಮ್ಮ
ಇದನ್ನು ಕೇಳಿ ಕೇಳಾದ್ಮೇಲೆ ಮತ್ತೆ ನನ್ನ ಜೊತೆಗೆ ಬರಬೇಕು. ತೋಟಕ್ಕೆ ಹೋಗೋ ತಿಮ್ಮ,
ಊಟ ನಮ್ಮ
ತೋಳ ಬಂದಿ ತಮ್ಮ, ತೋಳ ಬಂದಿ ತಮ್ಮ,
ಊಟ ತಮ್ಮ ಬಣ್ಣ
ಹಸು ಮೇಸೋ ತಿಮ್ಮ,
ಹಸು ನಮ್ಮ ತಮ್ಮ,
ಹಸು ಹಾದಿ ತಮ್ಮ,
ಹಸು ತಮ್ಮ ಅಮ್ಮ,
ಒಲೆ ಉರಿಸೋ ತಿಮ್ಮ,
ಹಸು ಬಿಟ್ಟಮ್ಮ,
ಕೈ ಸುಟ್ಟಿ ತಮ್ಮ,
ಕೈ ಸುಟ್ಟಿ ನಮ್ಮ,
ಪಾಠ ಬರೆಯೋ ತಿಮ್ಮ,
ಕಟ್ಟು ತಿಕ್ಕನ ಬಣ್ಣ,
ಬಳಪ ಇಲ್ಲ ಅಮ್ಮ,
ಬೆಳಪ ಇಲ್ಲ.
ಬಾಪ ಇಲ್ಲ.
ಅಮ್ಮ, ಹೂವು ಬಿಡಿಸೋ ತಿಮ್ಮ,
ಅಮ್ಮ, ಊಟಿಸಿ ನಮ್ಮ,
ಹಾವು ಬಂದಿತಮ್ಮ,
ಅವು ತಿಮ್ಮನಮ್ಮ,
ಕಾವಲಿ ತಾರೋ ತಿಮ್ಮ,
ಕಾವಲು ತಿನ್ನ ನಮ್ಮ,
ಕಾಲು ನೋವು ಅಮ್ಮ,
ಕಾನೂನು ಬಣ್ಣ,
ನೀರು ಸೇದೋ ತಿಮ್ಮ,
ನೀ ಕೆಲಸದಮ್ಮ,
ಕೈ ನೋವು ಅಮ್ಮ,
ಕೈ ನೋವನಮ್ಮ,
ಊಟಕ್ಕೆ ಬಾರೋ ತಿಮ್ಮ,
ಊಟಕ್ಕಿತ್ತನಮ್ಮ,
ಓಡಿ ಬಂದೇನಮ್ಮ.
ಊಟ ನಮ್ಮ.
ಓಡಿ ಬಂದೆ ಅಮ್ಮ.
ಗುಡ್.